Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ವರ್ಗಾವಣೆ ಕೌನ್ಸ್ಲಿಂಗ್ ಮುಂದೂಡಿಕೆ ಅಂತ ಇದೆ. ಸೊ ಏನಂತ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಸೊ ಇತ್ತೀಚಿನ ದಿನದಲ್ಲಿ ಈ ಶಿಕ್ಷಕರ ವರ್ಗಾವಣೆ ಅಂತ ಸದ್ದು ಮಾಡ್ತಾ ಇತ್ತು. Main especially G P S T R ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಚ್ ಅವರಿಗೆ ಕೆಲವರಿಗೆ ಸಿ ಪ್ರದೇಶ ಸಿಕ್ಕಿಲ್ಲ. ಸೊ ಆ ಸಿ ಪ್ರದೇಶದವರಿಗೆ ಕೊಡೋದಕ್ಕೋಸ್ಕರ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದು ಹೇಗೆ, ಏನೆಲ್ಲ ಅಂತ ನೋಡ್ತಾ ಹೋಗೋಣ. ಸೊ ಇದು ಯಾರೆಲ್ಲ ಇವಾಗ ಆಲ್ರೆಡಿ ಅಸಿಸ್ಟೆಂಟ್ ಮಾಸ್ಟರ್ ಇದ್ದಾರೆ, ಅವರನ್ನು ಹೆಡ್ ಮಾಸ್ಟರಾಗಿ ಪ್ರಮೋಟ್ ಮಾಡೋದಕ್ಕೆ, ಹೆಡ್ ಮಾಸ್ಟರ್ ಅವ್ರನ್ನ ಸೀನಿಯರ್ ಹೆಡ್ ಮಾಸ್ಟರಾಗಿ ಮಾಡೋದಕ್ಕೆ, ಎಕ್ಸ್ಪೆಷಲಿ ಸಿ ಝೋನಲ್ಲಿ ಇರೋರನ್ನ ಬಿಗೆ ಹಾಕೋದಕ್ಕೆ, ಬಿ ಅಲ್ಲಿ ಇರೋರನ್ನ ಎಗೆ ಹಾಕೋದಕ್ಕೆ ಮಾಡ್ತಾ ಇರೋ ಒಂದು ಪ್ರೊಸೀಜರ್. ಸೊ ಈ ಥರ ಮಾಡಿದಾಗ ಸಿ ಝೋನಲ್ಲಿ ವೇಕೆನ್ಸಿ ಉಳಿಯುತ್ತೆ. ಆವಾಗ ಆ ಸಿ ಝೋನಲ್ಲಿ ಇರ್ತಕ್ಕಂಥ ಪೋಸ್ಟ್ಗಳನ್ನು G P S T R ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಚ್ಗೆ ಕೊಡ್ತಾರೆ. ಶಾಲಾ ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಖ್ಯ ಶಿಕ್ಷಕ ಮತ್ತು ಹಿರಿಯ ಮುಖ್ಯ ಶಿಕ್ಷಕರ ಹುದ್ದೆಗೆ ಬಡ್ತಿ ನೀಡಲು ಜನವರಿ ಮೂವತ್ತರಂದು ನಡೆಸಲು ನಿರ್ಧರಿಸಿದ್ದ ವಲಯ ವರ್ಗಾವಣೆ ಕೌನ್ಸಿಲಿಂಗನ್ನು ಫೆಬ್ರವರಿ ಮೂರಕ್ಕೆ ಮುಂದುವರಿಸಿದೆ ಮುಂದೂಡಿದೆ. ಸೊ ಫೆಬ್ರವರಿ ಮೂರರಂದು ಬಿ ವಲಯದಿಂದ ಎ ವಲಯಕ್ಕೆ ಮತ್ತು ಸಿಯಿಂದ ಬಿ ವಲಯಕ್ಕೆ ಮುಖ್ಯ ಶಿಕ್ಷಕರು, ಹಿರಿಯ ಮುಖ್ಯ ಶಿಕ್ಷಕರ ವರ್ಗಾವಣೆ ಕೌನ್ಸಿಲಿಂಗ್ ನಡೆಯಲಿದೆ. ಪ್ರಸಕ್ತ ಸಾಲಿನಲ್ಲಿ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಹ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರ ವೃಂದಕ್ಕೆ ಹಾಗೂ ಮುಖ್ಯ ಶಿಕ್ಷಕರ ವೃಂದದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಿರಿಯ ಮುಖ್ಯ ಶಿಕ್ಷಕರ ವೃಂದಕ್ಕೆ ಸ್ಥಾನವನ್ನು ಬಡ್ತಿ ನೀಡಲು ಅಧಿಸೂಚನೆ ಹೊರಡಿಸಲಾಗಿತ್ತು. ಕೌನ್ಸಿಲಿಂಗ್ ಪ್ರಕ್ರಿಯೆ ಜಿಲ್ಲಾ ಉಪನಿರ್ದೇಶಕರ ಕೋರಿಕೆ ಮೇರೆಗೆ ನಿರ್ಧರಿಸಬೇಕಾಗಿರುವ ಕಾರಣ ಫೆಬ್ರವರಿ ಮೂರರಂದು ನಡೆಸಲು ತೀರ್ಮಾನಿಸಲಾಗಿದೆ. ಮೂವತ್ತನೇ ತಾರೀಕಿತ್ತು ಇದು. ಸೊ ಈಗ ಇದು ಒಂದು ಮೂರು ನಾಲ್ಕು ದಿನ ಪೋಸ್ಟ್ಪೋನ್ ಆಗಿದೆ, ತೊಂದರೆ ಇಲ್ಲ. ಮೂರಿಂದ ನಾಲ್ಕು ದಿನ ಅದು ಯಾರು ಡಿ ಡಿ ಪಿ ಇದ್ದಾರೆ ಅವರ ಒಂದು ರಿಕ್ವೆಸ್ಟ್ ಮೇರೆಗೆ ಅದನ್ನು ಮೂರು ನಾಲ್ಕು ದಿನ ಮುಂದೂಡಿದ್ದಾರೆ. ಓಕೆ, ಸೊ ನೋಡ್ತಾ ಹೋಗೋಣ ಏನೆಲ್ಲ ಬೆಳವಣಿಗೆಗಳಾಗ್ತವೆ ಅಂತೇಳಿ. Stay tuned to Mahithi Duniya YouTube channel. Click on the bell icon for the latest notifications. ಇದನ್ನು ಮಾಡೋದ್ರಿಂದ ಮಾತ್ರ ಒಂದು ಮಾತ್ರ ಹೇಳಬಹುದು, ಸದ್ಯ ಯಾರು ಇನ್ನೂ ಪೋಸ್ಟಿಂಗ್ ಸಿಕ್ಕಿಲ್ಲ ಸಿ ವಲಯದಲ್ಲಿ, ಅವರು ಡಿ ಡಿ ಪಿ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ, ಸೊ ಅಥವಾ ತಾತ್ಕಾಲಿಕವಾಗಿ ಬೇರೆ ಒಂದು ಸ್ಕೂಲ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ, ಅವರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು. ಓಕೆನಾ? ಸೊ ಧನ್ಯವಾದಗಳೊಂದಿಗೆ ಮತ್ತೆ ಒಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.